K N N YouTube ಚಾನಲ್ಗೆ ಸ್ವಾಗತ ಸರ್.
ನಮಸ್ತೆ.
ಸರ್, ಇಂದಿನ ಟೊಮೆಟೊ ಬೆಲೆ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಸರ್.
ಇವತ್ತಿನ ಬೆಲೆಗಳು ಸ್ವಲ್ಪ ಒಳ್ಳೆ ಟೊಮೆಟೊಗ ಒಳ್ಳೆ ಬೆಲೆ ಹೋಗಿದೆ. ಒಂದು ಇನ್ನೂರು ಇನ್ನೂರ ಇಪ್ಪತ್ತವರೆಗೂ ಆಗಿದೆ ನಾಟಿ ಸೀಡ್. ಒಂದು ಇನ್ನೂರು ರೂಪಾಯಿ ಆಗಿದೆ. ಕೆಳಗಡೆ ಬಂದು ಅರವತ್ತರಿಂದ ನೂರು, ನೂರತ್ತು, ನೂರ ಇಪ್ಪತ್ತು ರೂಪಾಯಿ ಒಂದು ರೇಂಜ್ ಹೋಗಿದೆ.
ಯಾವ ತಳಿ ನಾಟಿ ಟೊಮೆಟೊ ಟಾಪ್ ರೇಟ್ ಹೋಗಿದೆ ಸರ್?
ಇವತ್ತಿನ ಮಾರ್ಕೆಟಲ್ಲಿ ಬಾವು ಟೊಮೆಟೊ ಚೆನ್ನಾಗಿ ಹೋಗಿದೆ. ಬಾವು ಯಾಕೆ ಹೋಗಿದೆ ಅಂದ್ರೆ ಸ್ವಲ್ಪ ಕಲ್ಲರು ಸೈಜು ಚೆನ್ನಾಗಿರೋದ್ರಿಂದ ಸ್ವಲ್ಪ ಬಾವು ಟೊಮೆಟೊನೇ ಹೋಗಿದೆ.
ನಲವತ್ತೈದು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ಎಂಬತ್ತೈದು, ತೊಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತೈದು, ನೂರ ತೊಂಬ ಇನ್ನೂರು, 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 ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಐದು ರೂಪಾಯಿ, ಇನ್ನೂರ ಹತ್ತು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಹದಿನೈದು, ಹದಿನೈದು ರೂಪಾಯಿ, ಇನ್ನೂರ ಹದಿನೈದು, ಇನ್ನೂರ ಹದಿನೈದು, ಹದಿನೈದು, ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತು, ಇಪ್ಪತ್ತು, ಇಪ್ಪತ್ತು ರೂಪಾಯಿ.
ಸೀಡಲ್ಲಿ ಬಂದು ಯೋಗಿ ಹೋಗಿದೆ.
ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಪ್ಪತ್ತೈದು, ಎಂಬತ್ತು, ನೂರ ಎಂಬತ್ತು, ನೂರ ಎಂಬತ್ತು, ನೂರ ಎಂಬತ್ತು.